ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಅವರ ನವತಿ ಉತ್ಸವ ಸಂದರ್ಭದಲ್ಲಿ ಆಯೋಜಿಸಲಾದ ತೊಂಬತ್ತು ಕಾರ್ಯಕ್ರಮಗಳು ಸರಣಿಯಲ್ಲಿದ್ದು, ವಿದುಷಿ ಪ್ರಿಯಾ ದಿಲ್ರಾಜ್ ಆಳ್ವ ಅವರ ಗುರುವಂದನೆ ಇತ್ತೀಚೆಗೆ ನಡೆಯಿತು. ಈ ಸಂದರ್ಭ ಯೋಗಗುರು ಹಾಗೂ ವಾಗ್ಮಿ ಚೇತನಾ ಬೇಡೇಕರ್ ತಮ್ಮ ಅರ್ಥಪೂರ್ಣ ಮಾತುಗಳಿಂದ ಎಲ್ಲರ ಗಮನ ಸೆಳೆದರು. ಅವರ ಮಾತಿನ ಒಂದಷ್ಟು ಝಲಕ್ ನಿಮಗಾಗಿಲ್ಲಿದೆ.
ಇನ್ನು ಭರತನಾಟ್ಯದ ಬಗ್ಗೆ ಏನು ನಾನು ಮಾತಾಡಲಿಕ್ಕೆ ಇಲ್ಲ, ಯಾಕಂದರೆ ಗುರುಮುಖೇನ ವಂ ಅಂತ ಹೇಳ್ತೇವೆ ನಾವು, ಅದಕ್ಕೆ ಲೀನಿಯೇಜ್ ಟ್ರೀ ಅಂತ ಹೇಳ್ತೇವೆ. ವಂಶವೃಕ್ಷದ ಹಾಗೆ ಯಾವ ಶಾಲೆಯಿಂದ ಕಲ್ತಿದ್ದೀರಿ, ಯಾರ ಗುರುಗಳಿಂದ ಕಲ್ತಿದ್ದೀರಿ, ಅದರದ್ದೊಂದು ಲೀನಿಯೇಜ್, ಆ ವಂಶವೃಕ್ಷ ಇರುವಂತಹ ಗುರುಗಳಿಂದ ಕಲ್ತವರು ನೀವೆಲ್ಲರೂ. ನಾನಿಲ್ಲಿಗೆ ಬಂದಾಗ ಮೊದಲ ಪರಿಚಯದಲ್ಲಿ ಅವರು ಮೊದಲು ಮಾತನಾಡಿದ ಅವರ ಗುರುಗಳ ಬಗ್ಗೆ ನೋಡಿ, ಅದು ಎಷ್ಟು ಶರಣಾಗತಿ. ಹಾಗೆಂದರೆ ಯಾವುದೇ ವಿದ್ಯೆ ಕಲಿಬೇಕಿದ್ರೂ ಆ ಭಕ್ತಿ ಮುಖ್ಯ. ಭಕ್ತಿ ಅಂದರೆ ಎಂಥದ್ದು? ಭಕ್ತಿ ಅಂದರೆ ಎಲ್ರಿಗೂ ಗೊತ್ತುಂಟು. ಭಕ್ತಿ ಅಂದರೆ ಎಂಥದ್ದು? What is ಭಕ್ತಿ? ದೇವರ ಹತ್ರ ಭಕ್ತಿ, ಗುರು ಹತ್ರ ಭಕ್ತಿ, ಮಾತೃ ಹತ್ರ ಭಕ್ತಿ. ಆ ಭಕ್ತಿ ಎಂಥದ್ದು? What is the meaning of ಭಕ್ತಿ? ಎಲ್ಲ ಪ್ರಾಣಿಗಳಲ್ಲಿರುವಂತಹ ಸಹಜ ವ್ಯಾಮೋಹಕ್ಕೆ ಕಾಮ ಅಂತ ಹೇಳ್ತಾರೆ. ಆ ವ್ಯಾಮೋಹದಲ್ಲಿ ಒಂದು ಪೊಸೆಸಿವ್ ಟೆಂಡೆನ್ಸಿ ಉಂಟು, ಇದು ನಂದು ಮಾತ್ರ ಆಗಿರಬೇಕು ಅಂತ. ಅದು ಯಾವಾಗ ಪರಿಶುದ್ಧ ಆಗಿ ಅದಕ್ಕೆ ತ್ಯಾಗ ಸೇರಿಕೊಳ್ತದೋ ಕಾಮ ಪ್ರೇಮ ಆಗ್ತದೆ. ಪ್ರೇಮ ಆಗೋದು ಯಾವಾಗ? ಕಾಮಕ್ಕೆ ತ್ಯಾಗದ ಮನೋಭಾವ ಇದ್ದರೆ ಮಾತ್ರ. ನಾನು ಪ್ರೀತಿಸ್ತೇನೆ, ಪ್ರೇಮಿಸ್ತೇನೆ ಅಂತ ಹೇಳಿದರೆ ಅಲ್ಲಿ ಸ್ವಾರ್ಥತೆ ಇಲ್ಲ, ತ್ಯಾಗ ಇರಬೇಕು. ಆ ಪ್ರೇಮಕ್ಕೆ ಶರಣಾಗತಿ ಸೇರಿದಾಗ ಬರುವಂತಹ ಪರಿಶುದ್ಧ ಪ್ರೀತಿಯೇ ಭಕ್ತಿ. ಭಕ್ತಿ ಮೀನ್ಸ್ ಲವ್ ವಿತ್ ಸರೆಂಡರಿಂಗ್. ಹಾಗಾಗಿ ಭಕ್ತಿ ಇರುವಲ್ಲಿ ಅಹಂಕಾರ ಇರಲಿಕ್ಕೇ ಇಲ್ಲ, ನನ್ನದು ನಿನ್ನದು ಇರಲಿಕ್ಕೇ ಇಲ್ಲ, ಎಲ್ಲ ಯಾರನ್ನ ಭಕ್ತಿ ಮಾಡ್ತೇವೆ ಅವ್ರದ್ದು ಮಾತ್ರ ಆಗಿರ್ತದೆ. ಹಾಗೆ ಗುರುವಿನ ಬಗ್ಗೆ ಭಕ್ತಿ ಇರುವಂತಹ, ಶ್ರದ್ಧೆ ಇರುವಂತಹ, ಪ್ರೀತಿ ಇರುವಂತಹ ಒಂದು ಗುರುಗಳ ಮೂಲಕ ಕಲಿಯುವಂತಹ ಮಹಾಯೋಗ ಹೊಂದಿರೋ ಶಿಷ್ಯರು ನೀವೆಲ್ಲ. ನೋಡಿ, ಒಂದು ಗುರುಗಳಿಗೆ ಬಹಳಷ್ಟು ಜವಾಬ್ದಾರಿ ಇರ್ತದೆ. ಹೇಗೆ ಅವನು ಆ ಪ ಒಂದು ಪರ್ಟಿಕ್ಯುಲರ್ ವಿದ್ಯೆಯ ಒಂದು ಡೇಟಾ ಬ್ಯಾಂಕ್ ಆಗಿರ್ತಾರೆ ಅವರು. What is data bank? It's a data. ಆ ವಿದ್ಯೆಯ ಮಹಾಮೂಲ ಜ್ಞಾನ ಭಂಡಾರ ಆಗಿರ್ತಾರೆ, ಪರಿಷ್ಕೃತ ಜ್ಞಾನ ಭಂಡಾರ ಆಗಿರ್ತಾರೆ. ಕೊಳೆ ಎಲ್ಲ ತೆಗೆದು ಯಾವುದೆಲ್ಲ ಬೇಕು ಇಟ್ಕೊಳ್ಬೇಕು ಅಂತಿರುವ ಜ್ಞಾನ ಭಂಡಾರ. ಅದು ಬರೀ ವ್ಯಕ್ತಿ ಆಗಿರುವುದಿಲ್ಲ. ಹಾಗೆಯೇ ಆ ವಿದ್ಯೆಯನ್ನು ಇನ್ನೊಂದು ತಲೆಮಾರಿಗೆ ತೆಗೆದುಕೊಳ್ಳುವ ಹೋಗುವ ಜವಾಬ್ದಾರಿ ಹೊಂದಿರ್ತಾರೆ. ಆ ಸಮಾಜದ ಆ ಪ ಭರತನಾಟ್ಯದ ಭರತನಾಟ್ಯದ ರೂವಾರಿಯಾಗಿರ್ತಾರೆ ಒಂದು ಗುರುಗಳು. ಅಷ್ಟು ಮಾತ್ರ ಅಲ್ಲ, ತನ್ನಲ್ಲಿ ಬಂದ ಶಿಷ್ಯರಿಗೆ ಆ ವಿದ್ಯೆಯನ್ನು ಹೇಳಿಕೊಡುವ, ತಾಂತ್ರಿಕತೆಯನ್ನು ಹೇಳಿಕೊಡುವಂಥ ಮಾತ್ರ ಅಲ್ಲ, ಅವನ ವ್ಯಕ್ತಿಯನ್ನು ವಿಕಾಸ ಮಾಡುವಂತಹ ಒಂದು ಅದ್ಭುತ ಶಕ್ತಿ ಉಳ್ಳವರೇ ಒಂದು ಗುರುಗಳು. ಇವತ್ತು ಮೋಹನ್ ಕುಮಾರ್ ಉಳ್ಳಾಲ್ಜಿಯವರನ್ನು ಪರಿಚಯ ಆದಾಗ ನನಗೆ ಭಾಗ್ಯ ಅಂತ ಅನಿಸಿತು. ವಸಂತ್ ಬಂದು ಗೆಸ್ಟ್ ಆಗ್ತೀರಾ ಕೇಳುವಾಗ ನನಗೆ ಯಾರೋ ವರ ಕೊಟ್ಟಾಗೆ ಆಯಿತು. ಇವತ್ತು ಬಂದವ್ರ ಹತ್ರ ನಾನು ಕೇಳಿದ್ದು, ಛೇ ನಾನು ನೋಟ್ಸಲ್ಲಿ ಬರ್ಕೊಳ್ಬೇಕಿತ್ತು ಅಂತ ಅನಿಸಿತು. ಅಷ್ಟೊಂದು ವಿಷಯ. ಅದು ಒಬ್ಬ ವ್ಯಕ್ತಿ ಗುರುಮುಖೇನ ಹೇಳುವಾಗ ಏನಾಗ್ತದೆ, ಪುಸ್ತಕದಲ್ಲಿ ಓದಿದಾಗೆ ಅಲ್ಲ. ಪುಸ್ತಕದಲ್ಲಿ ನೂರು ಸೆಂಟೆನ್ಸಿಗೆ ಹತ್ತು ಸೆಂಟೆನ್ಸ್ ಇದು ಸಾರಾಂಶ ಬರ್ಬೋದು. ಆದರೆ ಗುರುಗಳು ಹೇಳೋದೆಲ್ಲ ಸಾರಾಂಶವೇ. ಸಾರಾಂಶ ಅಂದ್ರೇನು? ಎಸೆನ್ಸ್. ಅವರ ನಾಲೆಜಿನ ಎಸೆನ್ಸನ್ನು ಮಾತ್ರ ನಿಮಗೆ ಕೊಡೋದು, ಪೊಳ್ಳು ಜೊಳ್ಳು ಯಾವುದು ಕೊಡೋದಿಲ್ಲ, ಎಸೆನ್ಸ್ ಮಾತ್ರ ಕೊಡೋದು. ಪ್ರತಿ ಶಬ್ದ ಬಿಡಿಸಿದ್ರೆ ಒಂದು ಪೇಜ್ ಬರಿಬೋದು. ಹಾಗಾಗಿ ಅವರ ಒಂದು ಸಹವಾಸಕ್ಕಿರುವಂತಹ ಒಂದು ಸಹಯೋಗದಲ್ಲಿ ನನ್ನನ್ನು ಕರೆದಕ್ಕೆ ಬಹಳಷ್ಟು ಧನ್ಯವಾದಗಳು. ಭರತನಾಟ್ಯಕ್ಕೆ ಶಿಕ್ಷಣದ ಶಿಕ್ಷಣದಲ್ಲಿ ಏನು ಬೆಲೆ, ಎಲ್ಲಿದೆ ಬೆಲೆ? ವಾರಕ್ಕೆರಡು ಪಿ ಟಿ ಪೀರಿಯಡ್ ಇರುವಂತಹ, ಅದು ಈಗ ನಲವತ್ತೈದು ನಿಮಿಷ ಇಂಟು ಎರಡು ಪೀರಿಯಡ್, ಒಂದೂವರೆ ಗಂಟೆ ಮಾತ್ರ ಫಿಸಿಕಲ್ ಎಜುಕೇಷನ್, ಮತ್ತೆಲ್ಲ ಅಕಾಡೆಮಿಕ್ಸ್. ಬುದ್ಧನಿಗೆ ಅಶೋಕ ಪತ್ರ ಬರೆದ, ಅಲ್ಲ ಬುದ್ಧನಿಗೆ ಅಲ್ಲ, ಅಶೋಕ ಯಾರಿಗೆ ಪತ್ರ ಬ ಈಜಿಪ್ಟಿನವರಿಗೆ ಪತ್ರ ಬರೆದ, ಇದೆಲ್ಲ ಕಲಿಯೋದು ಮಕ್ಕಳು. ಎಂತಕ್ಕೆ? ಅಶೋಕನ ವೀರತ್ವದ ಬಗ್ಗೆ ಹೇಳಿ, ಅವನ ವಿದ್ಯೆ ಅರವತ್ನಾಲ್ಕು ವಿದ್ಯೆ ಗೊತ್ತಿತ್ತು ಅದರ ಬಗ್ಗೆ ಹೇಳಿ, ಇಲ್ಲ ಯಾರೋ ಈಜಿಪ್ಟಿನವರಿಗೆ ಕತೆ ಬರೆದದನ್ನು ಓದ್ತಾ ಇರ್ತೇವೆ. ಹಾಗಾಗಿ ಅದು ಎನಿವೆ ಅದು ಪರಿಷ್ಕೃತ ಪರಿಷ್ಕಾರ ಆಗ್ತಾ ಇದೆ. ಆ ಭರತನಾಟ್ಯ ಯಾಕೆ ಕಲಿಬೇಕು ನಾವು ಹಾಗಿದ್ರೆ? ಅದರೊಟ್ಟಿಗೆ ನಮಗೆ ಎರಡು ಪಾರ್ಟ್ ಇದೆ ಬ್ರೈನಲ್ಲಿ, ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್. ಕಳೆದ ನಾಲ್ಕು ತಲೆಮಾರಿಂದ ಆಂಗ್ಲ ಶಿಕ್ಷಣಿಕ ಪದ್ಧತಿ ಅಂದರೆ ಬ್ರಿಟಿಷ್ ಮಾಡ್ಯೂಲ್ ಆಫ್ ಎಜುಕೇಷನನ್ನು ನಾವು ಫಾಲೋ ಮಾಡ್ತಾ ಬಂದಿದ್ದೇವೆ. ಎಲ್ಲದಕ್ಕೆ ಅವರನ್ನು ಬೈಯೋದು ಬೇಡ, ಅವರಿಗೆ ಗೊತ್ತಿದ್ದದ್ದು ಅವರು ಹೇಳಿಕೊಟ್ಟೋಗಿದ್ದಾರೆ. ಸೊ ಆಂಗ್ಲ ಶಿಕ್ಷಣ ಮಾಧ್ಯಮವನ್ನು ನಾವು ಬಳಸ್ತಾ ಬರುವಾಗ ನಾವುಗಳು ಮಾಡಿದ ತಪ್ಪು ಎಂತ ಅಂತ ಹೇಳಿದರೆ, ಅಕಾಡೆಮಿಕ್ಸನ್ನು ಮಾತ್ರ ಫೋಕಸ್ ಮಾಡಿದ್ದೇವೆ, ಇನ್ಫಾರ್ಮೇಷನ್ ಮಾತ್ರ. ಕಲಿಯುವುದು ಅಂದರೆ ಬಹಳಷ್ಟು ವಿಷಯಗಳನ್ನು ಬೈ ಹರ್ಟ್ ಹೊಡೆಯುವುದು ಅಂತಾಗಿದೆ. ಹಾಗೆ information based academic based education. ಹಾಗಾಗಿ ಲೆಫ್ಟ್ ಬ್ರೈನ್ ಚೆನ್ನಾಗಿ ಬೆಳೆದಿದೆ, ಇಂಟೆಲಿಜೆನ್ಸ್ ಭಯಂಕರ, ಒಬ್ರಿಗಿಂತ ಒಬ್ಬರು ಬುದ್ಧಿವಂತರು. ಆದರೆ ಬಲ ಬ್ರೈನ್, ರೈಟ್ ಬ್ರೈನ್ ಯಾವಾಗ ಬೆಳೀತದೆ? ಒಂದು ಹಾಡು ಹೇಳಿದಾಗ, ಭಜನೆ ಹೇಳಿದಾಗ, ಸಾಮೂಹಿಕವಾಗಿ ಕಮ್ಯುನಿಟಿ ಯೂನಿಯನ್ ಆದಾಗ, ಅದೇ ಒಂದು ಗುರು ಒಂದು ಕಮ್ಯುನಿಟಿಯನ್ನು, ಸಮುದಾಯವನ್ನು ಸೃಷ್ಟಿಸ್ತಾರೆ. ಆ ಸಮುದಾಯದ ಬೆರೆತಾಗ ಬಲ ಬ್ರೈನ್ ಬೆಳೀತದೆ. ಏನಾಗ್ತದೆ ಎಡದ್ದು ಮಾತ್ರ ಬೆಳೆದ್ರೆ, ಬಲದ್ದು ಬೆಳೆಯದಿದ್ದರೆ? If left brain only grows, ಎಡದ್ದು brain ಮಾತ್ರ ಬೆಳೆದ್ರೆ ನಮಗೆ ಸೆಲ್ಫಿಶ್ ಇಮೋಷನ್ಗಳು ಬರ್ತದೆ, ಸ್ವಾರ್ಥ ಭಾವಗಳು, ಜೆಲಸಿ, ಈಗೋ, ಇನ್ ಪೊಸೆಸಿವ್ನೆಸ್, ಇಂಥ ಭಾವಗಳನ್ನು ಕೊಡುವಂಥದ್ದು ಎಡದ ಬ್ರೈನ್. ಎಡದ ಬ್ರೈನ್ ಕೆಟ್ಟದಲ್ಲ, ಇಂಟೆಲಿಜೆಂಟಿಗೆ ಸಂಬಂಧಪಟ್ಟಾಗೆ ಒಳ್ಳೆ ಕೆಲಸ ಮಾಡ್ತದೆ. ಆದರೆ ಬರೇ ಎಡದ ಬ್ರೈನ್ ಆದರೆ ಭಾವಗಳು ಬಹಳ ಸೆಲ್ಫಿಶ್. ಮೊದಲು ಐದಾ ಎಷ್ಟೋ ಐವತ್ತು ನೂರು ಜನ ಇದ್ದ ಕುಟುಂಬ ಮತ್ತೆ ಹತ್ತು ಹದಿನೈದು ಆಯಿತು, ಮತ್ತೆ ತಂದೆ ತಾಯಿ ಮಕ್ಕಳಾಯಿತು, ಆಮೇಲೆ ನ್ಯೂಕ್ಲಿಯರ್ ಫ್ಯಾಮಿಲಿ ಆಯಿತು. ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ನಂದು ನಿಂದು, ಗಂಡನ ಕಾರು ಬೇರೆ, ಹೆಂಡತಿಯ ಕಾರು ಬೇರೆ, ಗಂಡನ ಪರ್ಸ್ ಬೇರೆ, ಹೆಂಡತಿಯ ಪರ್ಸ್ ಬೇರೆ, ಮಗುವಿದ್ದು ಬೇರೆ.
ಇದು ಒಡಿತಾ ಹೋಗುವಂಥದ್ದು ಲೆಫ್ಟ್ ಬ್ರೈನ್ನ ಡಾಮಿನೆನ್ಸ್ ತೋರಿಸ್ತದೆ. ಇದು ನಮ್ಮ ನಿಮ್ಮ ಇದಲ್ಲ, ಆ ಶಿಕ್ಷಣ ಪದ್ಧತಿಯಿಂದ ಆದದ್ದು. ಅದೇ ರೈಟ್ ಬ್ರೈನ್ ಬೆಳೆದ್ರೆ ಸಹಭಾವ, ಇನ್ನೊಬ್ಬರ ಬಗ್ಗೆ ಪ್ರೀತಿ, ಇನ್ನೊಬ್ಬರ ಕಷ್ಟ ಅದು ಅವರ ಕಷ್ಟ, ನನಗೆ ಎಂತಕ್ಕೆ ಹಾಗೆ ನಾವು ಹೇಳೋದೇ ಇಲ್ಲ. ಹೋ, ಅವ್ರಿಗೆ ಕಷ್ಟ ಬಂದಿದೆ ಅಂತೆ ಹೋಗುವ, ಅಲ್ಲೇನೋ ಆಕ್ಸಿಡೆಂಟ್ ಆಗಿದೆ ನಮ್ಮಿಂದ ಆದ ಸಹಾಯ ಮಾಡುವ, ಇದೆಲ್ಲ ಭಾವನೆಗಳು ಈಗ ಇಲ್ಲ. ಯಾಕಿಲ್ಲ? ಬಲ ಬೆ ಮೆದುಳು ಬೆಳಿಲೇ ಇಲ್ಲ. ಅದು ಬೆಳೆಸಿದಾಗ ನಾವು ಒಬ್ರನ್ನೊಬ್ರು ಜಗಳ ಆಡೋದಿಲ್ಲ, ರಿಲಿಜನ್ ಹೆಸರಲ್ಲಿ ಗಲಾಟೆ ಮಾಡೋದಿಲ್ಲ, ಪೊಲಿಟಿಕ್ಸ್ನ ಹೆಸರಲ್ಲಿ ಗಲಾಟೆ ಮಾಡೋದಿಲ್ಲ. ಅದಕ್ಕೋಸ್ಕರ ಅದನ್ನು ಬೆಳೀಲಿಕ್ಕೆ ಯಾರು ಬಿಡಲಿಲ್ಲ. ಈ ಭರತನಾಟ್ಯ ಅಂತ ಹೇಳುವಂಥದ್ದು ಒಂದು ಶಾಸ್ತ್ರ ಬಲ ಮೆದುಳನ್ನು ಭಾಳ ಚೆನ್ನಾಗಿ ಬೆಳೆಸ್ತದೆ. ಒಂದು ಫುಡ್ ತಿನ್ನುವಾಗ ಎಷ್ಟು ಟೇಸ್ಟಿಯಾಗಿ ತಿನ್ನಬೇಕು, ಒಂದು ಮಾತಾಡುವಾಗ ಎಷ್ಟು ಚೆನ್ನಾಗಿ ಮಾತಾಡಬೇಕು, ಎಷ್ಟು ಇನ್ವಾಲ್ವ್ ಆಗಿ ಮಾತಾಡಬೇಕು. ಈಗ ನಮ್ ನಮಗೊಂದು ಸಣ್ಣ ಪ್ರೀ ಸ್ಕೂಲ್ ಇದೆ, ಅಲ್ಲಿ ಹೆಚ್ಚಿನ ಮಕ್ಕಳಿಗೆ ಮಾತು ಬ ಮಾತಾಡ್ಲಿಕ್ಕೆ ಬರೋದಿಲ್ಲ. ಅವರು academics A B C D one to ten ಎಲ್ಲ ಹೇಳ್ತಾರೆ, ಆದರೆ ಮಾತು ಇಲ್ಲ. ಯಾಕೆ? ಶುಷ್ಕ ಮಾತುಕತೆಗಳು. ಹಾಂ ಬನ್ನಿ ಕೂತ್ಕೊಳ್ಳಿ, ಹೇಳಿ ಹೋಗಿ, ಇಷ್ಟೇ ಮಾತನಾಡೋದು ಎಲ್ಲರೂ. ಬರ್ತೀಯಾ, ನಿನಗೆ ತಿನ್ನಲಿಕ್ಕೆ ಆಹಾರ ಬೇಕಾ, ಹಾಗೆ ಮುದ್ದು ಮಾಡಿ ಕೇಳೋರೇ ಇಲ್ಲ. ಭರತನಾಟ್ಯದವರು ಮಾತ್ರ ಈಗ ಸ್ವಲ್ಪ ಹಾಗೆ ಮಾಡಿದ್ಕೊಳ್ಳೆ ನೀವು ಡ್ಯಾನ್ಸ್ ಕಲ್ತಿದ್ದೀರಾ ಕೇಳ್ತಾರೆ. ಯಾಕಂದರೆ ಭರತನಾಟ್ಯದವರು ಮಾತ್ರ ಹಾಗೆ ಚೆನ್ನಾಗಿ ಮಾತಾಡೋದು ನೋಡಿ. ಹಾಗಿದ್ರೆ ಒಂದು ಮಾತನಾಡುವ ಕಲೆ, ಒಂದು ಪ್ರೀತಿಸುವಂತಹ ಒಂದು ಎಬಿಲಿಟಿ, ಒಂದು ಸಾಮರ್ಥ್ಯ, ಒಂದು ಬಲ ಮಿದುಳನ್ನು ಬಲಿಷ್ಠವಾಗಿ ಬೆಳೆಸುವಂತಹ ಮಾಧ್ಯಮ ಭರತನಾಟ್ಯ. ಹಾಗಾಗಿ ಇಂತಹ ಕಲೆಯನ್ನು ಕಲೀಲಿಕ್ಕೆ, ಅದು ಇಂಥ ಆಚಾರ್ಯರ ಸಮ್ಮುಖದಲ್ಲಿ ಕಲೀಲಿಕ್ಕೆ, ಅದೊಂದು ವಂಶವೃಕ್ಷ ಇರುವಂತಹ ಒಂದು ಆಚಾರ್ಯರ ಹತ್ರ ಕಲಿತು ಇನ್ನು ಮುಂದಿನ ಸಮಾಜದಲ್ಲಿ ಅಷ್ಟೇ ಚೊಕ್ಕವಾಗಿ ತೆಗೆದುಕೊಂಡು ಹೋಗ್ಲಿಕ್ಕಿರುವವರು ನೀವು. ನಿಮಗೆ ಆ ನಟರಾಜ ಅನುಗ್ರಹ ಮಾಡಲಿ. ನಾನು ನಮ್ಮ ಸಂಸ್ಥೆಯಲ್ಲಿ ಒಬ್ಬರು ಹೀಗೆ ಒಬ್ಬರು ಗುರುಗಳು ಕೇಳಿದಾಗ ಭರತನಾಟ್ಯದವರಿಗೆ ಅಂತ ಒಂದು ಸ್ಪೇಸ್ ಮಾಡಿ ನಾಟ್ಯಶಾಸ್ತ್ರ ಅಂತ ಮಾಡಿದೆವು. ಯಾರು ಬೇಕಾದ್ರೂ ಅಲ್ಲಿ ಬಂದು ಟೀಚ್ ಮಾಡಿ ಹೋಗ್ಬೋದು. ಯಾಕಂದ್ರೆ ನನಗೆ ನಾನೊಂದು ಮೂರ್ನಾಲ್ಕು ವರ್ಷ ಅಷ್ಟೇ ಭರತನಾಟ್ಯ ಮಾಡಿದ್ದು. ಎಲ್ಲರೂ ಕೇಳಿದರೆ ನೀವು ಡಾನ್ಸ್ ಟೀಚರ ಕೇಳ್ತಾರೆ. ನಾನು ಹೇಳ್ತೇನೆ ಲಾಸ್ಟ್ ಲೈಫಲ್ಲಿ ಇರ್ಬೋದು, ಈ ಸರ್ತಿ ಈ ಸರ್ತಿ ಯೋಗ ಟೀಚ್ ಮಾಡೋದು ಅಂತ. ಹಾಗಾಗಿ ಸೊ ಅಲ್ಲಿ ಯಾರು ಬೇಕಾದರೂ ಬರ್ಬೋದು. ನಿಮ್ಮಲ್ಲಿ ಯಾರಿಗೆ ಏನು ಕಾರ್ಯಕ್ರಮ ಆಗಬೇಕಿದ್ರೂ ಇದಕ್ಕಿಂತ ಸ್ವಲ್ಪ ವಿಶಾಲವಾದ ಒಂದು ಹಾಲ್ ಇದೆ, ಉಪಯೋಗಿಸಿಕೊಳ್ಳಿ. ನಾನು ಅದನ್ನು ಉಪಯೋ ಓಪನ್ ಮಾಡಿದಾಗ ಒಂದು ಇಷ್ಟ ಇತ್ತು ಎಂತಂದರೆ, ನಮ್ಮ ವಿದ್ಯಾರ್ಥಿಗಳು ತಮಿಳ್ನಾಡಿಗೆ ಹೋಗಿ ಪರ್ಫಾರ್ಮೆನ್ಸ್ ಮಾಡುವಾಗೆ ಆಗಬೇಕು. ಅಲ್ಲಿಯವರು ಇಲ್ಲಿ ಬರ್ತಾರೆ, ಕರೆಕ್ಟ್, ಇಲ್ಲಿ ನಾವು ಕರೆಸ್ತೇವೆ ಎಲ್ಲರನ್ನು, ನಾವು ಸಹ ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗಬೇಕು. ನಾನು ಚಿದಂಬರಂ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಕೇಳಿದೆ, ನೀವು ಯಾವಾಗ ಬೇಕಾದ್ರೂ ಬರ್ಬೋದು ನೋಡಿ, ಇದೊಂದು ಅವಕಾಶ ನಿಮಗೆ. ಚಿದಂಬರಮಲ್ಲಿ ಯಾವಾಗ ಬೇಕಾದರೂ ನೀವು ಬುಕ್ ಮಾಡಿ ಹೋದರೆ ಅರ್ಧ ಒಂದು ಗಂಟೆ ಸೇವ್ ಮಾಡ್ಬೋದು. ಎಲ್ಲಿ ನಟರಾಜ ಶಿವ ಪಾರ್ವತಿಗೆ ಕಾಂಪಿಟೇಷನ್ ಆದ ಜಾಗ ಅದು. ನಟರಾಜರದ್ದು ಒಂದೂವರೆ ಎರಡು ಫೀಟಿದು ಗೋಲ್ಡ್ ವಿಗ್ರಹ ಇದೆ ಅಲ್ಲಿ. ಒಂದು ಭರತನಾಟ್ಯ ಕಲಿಯುವರು ಒಂದು ಮಧುರೆಗೆ ಹೋಗೋದು, ಒಂದು ನ ಚಿದಂಬರಂ ಚಿದಂಬರಂ ಎಲ್ಲಿದೆ ಹುಡುಕ್ಬೇಕು ಇವತ್ತು ಮ್ಯಾಪಿಗೆ ಎಲ್ಲರೂ ಹೋಗಿ, ಚಿದಂಬರಂ ಎಲ್ಲಿದೆ, ಚೆನ್ನೈಯಿಂದ ಎಷ್ಟು ದೂರ ಇದೆ, ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಎಲ್ಲ ಹುಡುಕಿ. ಸೊ ನಾನು ಅಣ್ಣಾಮಲೈ ಯೂನಿವರ್ಸಿಟಿಯಲ್ಲಿ ಎಮ್ ಫಿಲ್ ಮಾಡುವಾಗ ನಾನು ಚಿದಂಬರಂ ಹೋಗಿದ್ದೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಬರಬೇಕು, ಉಡುಪಿ ಮಂಗಳೂರಿನವರು ಬರಬೇಕು ಅಂತ ನಾನು ಆಸೆ ಪಟ್ಟಿದ್ದೆ. ಹಾಗಾಗಿ ಅದಕ್ಕೆಲ್ಲದಕ್ಕೂ ಒಂದು ಮಾಧ್ಯಮ ಆಗಲಿ. ಇನ್ನು ಮುಂದಕ್ಕೆ ಇದನ್ನು ಈ ಒಂದು ಜಿಯೋಗ್ರಫಿಗೆ ಮಾತ್ರ ಇಲ್ಲದೆ ಬೇರೆ ಇನ್ನಷ್ಟು ಕಡೆಗೆ ಬೆಳೆಸುವಂತಹ ಸಾಮರ್ಥ್ಯ ದೇವರು ಕೊಡಲಿ ಅಂತ.